ನಮ್ಮ ಹೂಡಿಯಿಂದ, PSS ಕಡೆಯಿಂದ ನಮ್ಮ ಹೂಡಿ ಸುಸ್ವಾಗತ ಚಿನ್ನೆಯಣ್ಣವರಿಗೆ, ಅಮ್ಮು ಚಿನ್ನೆಯಣ್ಣವರಿಗೆ ಸ್ವಾಗತ, ಸುಸ್ವಾಗತ. ಬರಬೇಕು, ಬರಬೇಕು ನಮ್ಮ ಹೂಡಿ ಚಿನ್ನಿಯಣ್ಣವರು. ನಾವು ಮಾಡ್ತಾ ಇರುವಂತಹ ಈ ತರ ಒಳ್ಳೆ ಕಾರ್ಯಕ್ರಮಗಳಲ್ಲಿ ನಾನು ಇದ್ದೇನೆ ಮುಂದೆ ಅಂತ ನಮ್ಗೆಲ್ರಿಗೂ ಕೂಡ ನಾವು ಧೈರ್ಯ ತುಂಬಿ, ನಾನು ಮುಂದೆ ನಿಂತು ನಿಮ್ಗೆಲ್ರಿಗೂ ಕೂಡ ಸಪೋರ್ಟ್ ಮಾಡ್ತಾ ವಿಜಯವಂತವಾಗಿ ಮಾಡಿಕೊಡ್ತಿದ್ದಾರೆ. ಹೂಡಿ ಚಿನ್ನಿಯಣ್ಣವರೇ, ಧನ್ಯವಾದಗಳು. ನಮ್ಮ ತುಂಬ ಹೃದಯದಿಂದ ಧನ್ಯವಾದಗಳು. ನಿಮ್ಮಂತ ದೊಡ್ಡವರು ಮುಂದೆ ನಿಂತು ನಮಗೆ ಬೆಂಬಲವಾಗಿ ನಿಂತು ಸಪೋರ್ಟ್ ಮಾಡ್ತಿರೋದು ನಮ್ಮ ಚಿನ್ನಿಯಣ್ಣವರಿಗೆ. ಬರ್ಬೇಕು, ಬರಲಿಂದ ಅವರು ವೇದಿಕೆ ಮೇಲೆ ಬರಬೇಕು. ಆಂಜನಪ್ಪ ಅವರು ವೇದಿಕೆ ಮೇಲೆ ಬರಬೇಕು. ಶಿಶಿರ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಸುಬ್ಬು ಅವರು ವೇದಿಕೆ ಮೇಲೆ ಬರಬೇಕು. ಮುನಿರಾಜನ್ ಅವರು ವೇದಿಕೆ ಮೇಲೆ ಬರಬೇಕಂತ ನಮ್ಮ ಒಂದು ವಿನಂತಿ. ಮುನಿರಾಜನ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ನಗರಲ್ಲಿ ಮುನಿರಾಜನ್ ಅವರು, ನಮ್ಮ ಒಂದು ವಿನಂತಿ. ಶ್ರೀನಾಥನ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಪ್ರೇಮ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕಂತ ನಮ್ಮ ಒಂದು ವಿನಂತಿ. ಕಡೆಯಿಂದ ಬಂದಿರುವಂತಹ ಎಲ್ಲ ದೊಡ್ಡವರಿಗೂ ಕೂಡ ನಮ್ಮ ಹೃದಯಪೂರ್ವಕ ಸ್ವಾಗತ, ಸುಸ್ವಾಗತ. ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡ್ತಾ ಇರ್ಬೋದು, ಒಳ್ಳೆ ಸೇವಾ ಕಾರ್ಯಕ್ರಮಗಳು ನಾವು ಯಾವುದೇ ಮಾಡ್ಬೋದು, ನಾನು ಬಂದು ಮುಂದೆ ನಿಂತು ನಿಮ್ಗೆ ಸಪೋರ್ಟ್ ಮಾಡ್ತೀನಿ ಅಂತ ಇಲ್ಲಿವರೆಗೂ ನಮ್ಮ ಕರೆಗೆ ಚಿನ್ನಿ ಅವ್ರಿಗೆ ಮತ್ತೆ ಎಲ್ರಿಗೂ ಕೂಡ ದೊಡ್ಡವರಿಗೆ ಸ್ವಾಗತ, ಸುಸ್ವಾಗತ. ಬರ್ಲಿ ಜೋರಾಗಿ ಚಪ್ಪಾಳೆ. ಇವಾಗ ನಮ್ಮ ಮಿಮಿಕ್ರಿ ಆರ್ಟಿಸ್ಟ್ ಪ್ರೇಮ್ ಅವರು ನಾಲ್ಕು ಮಾತು ಮಾತಾಡ್ತಿದ್ದಾರೆ.
ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಪ್ಪ. ನಿರ್ಗತಿಕರಿಗೆ, ಬಡವರಿಗೆ ಒಳ್ಳೆ ಮನೆ ಕಟ್ಟಿಸ್ಕೊಡ್ತಾ ಇದ್ದೀರಾ. ಇವತ್ತು ನಾನು ಮಾಡ್ದಿರ್ತಕ್ಕಂಥ ಕೆಲಸನ ನೀವೆಲ್ಲರೂ ಮಾಡ್ತಾ ಇದ್ದೀರಾ. ಅದಕ್ಕೆ ನನಗಿನ್ನ ನಿಮ್ಗಳಿಗೆ ಜೋರಾದ ಚಪ್ಪಾಳೆ ಬರ್ಲಿ. ಇವತ್ತು ಇನ್ನೊಂದೇನು ಅಂತಂದ್ರೆ, ನಮ್ಮ ಊರಿ ಚಿನ್ನಿ ಅಣ್ಣವರು ಇದಕ್ಕೆಲ್ಲ ಸಪೋರ್ಟ್ ಮಾಡ್ತಾವ್ರೆ. ಇದನ್ನ ಇನ್ನೂ ಮುಂದುವರಿಸ್ಕೊಂಡು ಹೋಗಿ ಬಡವರು ಯಾರ್ಯಾರು ಇರ್ತಾರೋ ಅವ್ರಿಗೆಲ್ಲರಿಗೂ ಮನೆಗಳು ಕಟ್ಟಿಸ್ಕೊಡೋಣ, ಫ್ರೀ ಮನೆ ಭಾಗ್ಯ ಕೊಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಕಣಪ್ಪ.
ನಿಮ್ಮ ಒಂದು ಅಭಿಮಾನಿಗಳಿಗೋಸ್ಕರ ಆ ಒಂದು ಡೈಲಾಗ್ ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ನಾನು ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ ದಾಖಲೆ ಮಾಡಿರ್ತಕ್ಕಂಥ ಕಲಾವಿದ. ಏನ್ರಲ್ಲಿ ಅಂದ್ರೆ ಮೂಗ್ನಲ್ಲಿ ನಾದಸ್ವರ 1 ಗಂಟೆಗಳ ಕಾಲ ಬಾರಿಸ್ತೀನಿ. ಅದು ನನ್ನ ಕಲೆ, ದೇವ್ರು ಕೊಟ್ಟಂತ ಕಲೆ. ಈಗ ಸಣ್ಣದಾಗಿ ನೀವೆಲ್ಲರೂ ಅಷ್ಟೇ ಕಾಂತಾರ ಸಿನಿಮಾ ನೋಡಿರ್ತೀರ, ಆ ಸಿನಿಮಾನಲ್ಲಿ ಆನಂದಿಸಿರ್ತೀರ. ನಾನು ಆ ಕಲೆನ ಒಂಚೂರು ಕಲ್ತ್ಕೊಂಡು ನಿಮ್ಮ ಮುಂದೆ ತೋರಿಸ್ತಿದ್ದೀನಿ. ಚೆನ್ನಾಗಿದ್ರೆ ಮಾತ್ರ ಚಪ್ಪಾಳೆ ಹೊಡಿಬೋದು. Thank you. ನಾವು ಇಲ್ಲಿ ಕಾಂತಾರದು ಅಂತಂದ್ರೆ ಶುಭ ಕೋರಿದ್ ಮಾತ್ರನೇ, ಬಟ್ ನಿಜವಾದ ನಾಯಕ, ನಿಜವಾದ ದೇವರು ಅಂತಂದ್ರೆ ಅಂಬೇಡ್ಕರ್ ಅಂತಂದ್ರೆ ದೊಡ್ಡ ಮಾತು. ಯಾಕೆ ಅಂತಂದ್ರೆ ಇವತ್ತೆಲ್ಲ ನಾವು ಒಂದೊತ್ತು ಊಟ ಮಾಡ್ತಾ ಇದ್ದೀರಿ ಅಂತಂದ್ರೆ ಆ ಮಹಾತ್ಮ ಬರೆದಿರೋ ಸಂವಿಧಾನದಿಂದ ಮಾತ್ರ ಕಾರಣ. ಹಾಗಾಗಿ ನಾವು ಅವ್ರಿಗೆ ಏನೇ ಕೊಡುಗೆ ಕೊಟ್ರು ಅದೊಂದು ಸಣ್ಣದ ಒಂದು ಕೊಡುಗೆ ಅಂತ ಮಾತ್ರ ಹೇಳ್ತೀನಿ. ಈಗ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಸಾಂಗ್ ಅನ್ನ ನನ್ನ ಮೂಗ್ನಲ್ಲಿ ಬಾರಿಸ್ತೀನಿ, ಚಿನ್ನಿ ಸರ್ ಆಶೀರ್ವಾದದೊಂದಿಗೆ.
వింత పండై పర్వానికి వచ్చింది, నా ఆకలి తీర్చే వయసు నీకు వచ్చేసింది. కొంచెం కొంచెంగా నములుతూ నములుతూ నీ సారా మొత్తం పీల్చేయాలి. రామా, నేనమ్మా నీ బావ పశుపతి. ఆకలిస్తుందమ్మా, దాహమేస్తుంది. రాబో అరుంధతి, నీకు పిల్ల ఇన్నాళ్ళుగా ఈ సమాజంలో కుళ్ళ పెట్టిన నిన్ను వదల బొమ్మాలే వదల రప్పిస్తా, నేను గద్వాలకు రప్పిస్తానే. Thank you.
ಅದು ಒಂದು ಕಲೆ ಪವರ್ ಅಂದ್ರೆ. ಮಾರ್ನಿಂಗ್ ಇಂದ ಕೂಡ ನಾವಿಲ್ಲಿ ಕುತ್ಕೊಂಡಿದ್ದೀವಿ. ಕುತ್ಕೊಂಡು ಏನೋ ಒಂದು ಕಲೆನ ನಾವು ನೋಡ್ಲಿಲ್ಲ, ಯಾವುದೋ ಒಂದು ಜೋಕ್ ಆಗಿರ್ಬೋದು, ಯಾವುದೋ ನೋಡ್ಲಿಲ್ಲ. ಬಟ್ ಇವಾಗ ಬಂದು ಇಷ್ಟು ಜನ ತುಂಬಿಕೊಂಡು ಈ ಕಲೆನ ಬಂದು ಎಲ್ಲರೂ ಕೂಡ ಆಸ್ವಾದಿಸ್ತಿದ್ದೀರಾ. ಸೊ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ ಪ್ರೇಮ್ಜಿ ಅವರೇ, thank you. So ನಾವು ಕೂಡ ಅವತ್ತು ಅಂಬೇಡ್ಕರ್ ಜಯಂತಿ ಅಲ್ಲಿ ಬಂದವಾಗ ನಾವು ನೋಡಿದ್ವಿ ನಿಮ್ಮ ಕಲೆನ. ಅವತ್ತಿಂದ ಈ ಅರುಂಧತಿ ಡೈಲಾಗ್ ಯಾವತ್ತು ನೀವು ಸಿಗ್ತೀರೋ ನಿಮ್ಮ ಕೈಯಿಂದ ಇನ್ನೊಂದ್ಸತಿ ಅದು ಎಲ್ರಿಗೂ ಕೂಡ ಕೇಳಿಸೋಣ ಅಂತ ನಿಮ್ಮ ಬಾಯಿಂದ ನಾನು ವೇಟ್ ಮಾಡ್ತಿದ್ದೆ. ಇವತ್ತು ನನ್ನ ಆಸೆ ಬಂದು ಪೂರೈಸಿದ್ದೀರಾ ನೀವು. Thank you, ತುಂಬಾ ಧನ್ಯವಾದಗಳು. ಮುಖ್ಯ ಅತಿಥಿರಾಗಿ ಬಂದಿರುವಂತಹ ನಮ್ಮ BSS ಅಧ್ಯಕ್ಷರು ಶ್ರೀ ಹೂಡಿ ಚಿನ್ನಿಯಣ್ಣವರು ಒಂದು ನಾಲ್ಕು ಮಾತು ಮಾತಾಡ್ಬೇಕಂತ. ಬರ್ಲಿ ಜೋರಾಗಿ ಚಪ್ಪಾಳೆ.
ಎಲ್ರಿಗೂ ನಮಸ್ಕಾರ. ಏನಪ್ಪ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀವ, ಮನೆ ಪೂಜೆಗೆ ಬಂದಿದ್ದೀವ, ವೇದಿಕೆ ಕಾರ್ಯಕ್ರಮನ, ಇದೇನು ಭಾಷಣ ಸಭೆನ ಅನ್ಕೋಬೇಡಿ. ನಿಜವಾಗ್ಲೂ ಇಂಥ ಸಭೆಗಳು ಬೇಕು, ಇಂಥ ವೇದಿಕೆಗಳು ಬೇಕು. ಸುಮ್ಮನೆ ಕುಣಿಯೋದು, ರಾಜಕಾರಣಿಗಳ ಜೊತೆ ಹೋಗಿ ಹಂಚ್ಕೊಳ್ಳೋದು ಅದಲ್ಲ ಮುಖ್ಯ. ನಿಜವಾದ ವೇದಿಕೆಗಳು, ನಿಜವಾದ ಕಾರ್ಯಕ್ರಮಗಳು ಇವು. ಯಾಕೆಂದ್ರೆ ಮಾನವೀಯತೆ ಅನ್ನೋದು ಸಂಪನ್ಮೂಲ ಎಲ್ಲೂ ಸಿಗಲ್ಲ. ಮಾನವೀಯತೆ ಸಂಪನ್ಮೂಲ ಅನ್ನೋದು ಕೋಟಿಗೊಬ್ಬರಲ್ಲೇ ಬರೋದು.
ಅದು ನಮ್ಮ ಭರತ್ ಆಗ್ಬೋದು, ನಮ್ಮ ಚೇತನ್ ಆಗ್ಬೋದು, ನನ್ನ ಸಹೋದರರಾಗ್ಬೋದು, ಎಲ್ಲರಲ್ಲೂ ನಿಜವಾಗ್ಲೂ ಇದೇ ಭಾಗದಲ್ಲಿ ಯಾಕೆ ಈ ಆಲೋಚನೆ ಬಂತು? ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಯಾಕೆ ಬಂದಿಲ್ಲ ಈ ಆಲೋಚನೆ? ಸರ್ಕಾರಗಳಿಗೆ ಯಾಕೆ ಬಂದಿಲ್ಲ ಈ ಆಲೋಚನೆ? ಇಲ್ಲಿರ್ತಕ್ಕಂಥ ಪಂಚಾಯತಿಗಳು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ರಾಜಕಾರಣಿಗಳಿಗೆ ಯಾಕೆ ಬಂದಿಲ್ಲ ಈ ಆಲೋಚನೆ? ಸಾವಿರಾರು ಕೋಟಿ ಇಟ್ಕೊಂಡು ಎದೆ ಮೇಲೆ ಹಾಕೊಂಡು ಹೋಗೋದು ಏನಿಲ್ಲ ಜೀವನದಲ್ಲಿ. ಹೋಗುವಾಗ ಅವರ ದಾಖಲೆಗಳನ್ನು ಸಹ DD ಮಾಡ್ಕೊಂಡು, ಅಮೌಂಟ್ ಅನ್ನ DD ಮಾಡ್ಕೊಂಡು ತಗೊಂಡು ಹೋಗಲ್ಲ. ಅವ್ರ ದಾಖಲೆಗಳನ್ನ ಏನು RTC ಮಾಡ್ಕೊಂಡು ಜೊತೆಯಲ್ಲಿ ಇಟ್ಕೊಂಡು ಹೋಗೋ ಪಾಣಿ ಯಾವುದೇ ಸರ ಡಾಕ್ಯುಮೆಂಟ್ ಎತ್ಕೊಂಡು ಹೋಗೋಕ್ ಸಾಧ್ಯ ಇಲ್ಲ. ಬಿಟ್ಟೋಗೋದೊಂದೇ ಒಳ್ಳೆತನ, ಒಳ್ಳೆ ವ್ಯಕ್ತಿ. ಇಂಥ ವ್ಯಕ್ತಿ ಇರ್ಬೇಕಾಗಿತ್ತು. ಇಂಥ ವ್ಯಕ್ತಿ ಇದ್ದಿದ್ರೆ ಇನ್ನೂ ಅಷ್ಟು ಜನ ಬದುಕ್ತಾ ಇದ್ರು. ಇಂಥ ವ್ಯಕ್ತಿಯಿಂದ ಇಷ್ಟು ಜನ ಬೆಳಕಿಗೆ ಬರ್ತಾ ಇದ್ರು. ಎಷ್ಟೋ ನಿರ್ಗತಿಕರು, ಬಡವರು, ಯಾರೂ ಇಲ್ಲ ಅನ್ನೋ ಕೊರಗು ಇರ್ತಾ ಇರ್ಲಿಲ್ವೇನೋ. ಈ ಸರ್ಕಾರಗಳಿದೆಯೋ ಇಲ್ಲೋ ಗೊತ್ತಿಲ್ಲ, ಯಾವ ಕೋಟ್ಯಾಧೀಶ್ವರ ಸಹಾಯ ಮಾಡ್ತಾನೋ ಅಂತ ಗೊತ್ತಿಲ್ಲ. ಆದ್ರೆ ಚೇತನ್ ಅಂತವ್ರು, ಭರತ್ ಅಂತವ್ರು, ಇನ್ನಿತರ ಎಲ್ಲ ನನ್ನ ಸಹೋದರರು ಇದ್ರೆ ಒಳ್ಳೇದು ಅಂತ ಹೋದ್ಮೇಲೆ ಹೆಸರು ಮಾಡ್ತಾರಲ್ಲ, ಅದು ಅಜರಾಮರವಾಗಿ ಉಳಿಯುವಂತ ಹೆಸರು ಏನಾದ್ರೂ ಇದ್ರೆ ಆ ಮಾಡುವಂತ ಒಳ್ಳೆ ಕೆಲಸ ಸ್ನೇಹಿತರೆ. ಆ ಒಳ್ಳೆ ಕೆಲಸ ಇವತ್ತು ಪುನೀತ್ ರಾಜ್ಕುಮಾರ್ ಅವ್ರು ಮಾಡೋಗಿದ್ದಾರೆ. ಅವ್ರ ಹೆಸರು ಇನ್ನೂ ಉಳಿದಿದೆ. ಇವತ್ತು ಡಾಕ್ಟರ್ ಬಿ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿಲ್ಲ ಅಂದಿದ್ರೆ ಪ್ರತಿಯೊಬ್ಬರು ಇವತ್ತು ಒಳ್ಳೆ ಕಾರಲ್ಲಿ ಈ ತರ ಸ್ವತಂತ್ರವಾಗಿ ಕೆಲಸ ಮಾಡೋದಕ್ಕೆ ಅವಕಾಶ ಸಿಗ್ತಾ ಇರ್ಲಿಲ್ಲ. ಸಂವಿಧಾನ ಆಗ್ಬೋದು, ನಮ್ಮ ಸ್ವತಂತ್ರ ಪೂರ್ವದಲ್ಲಿ ಹೋರಾಟಗಾರರು ಪ್ರಾಣ ಬಲಿದಾನಗಳನ್ನು ಕೊಟ್ಟು ಸ್ವತಂತ್ರ ಸಿಕ್ಕಿರೋದಾಗಿರ್ಬೋದು, ಪ್ರತಿಯೊಂದು ಹೋರಾಟದಿಂದಲೇ ಮತ್ತೆ ಅವ್ರು ಮಾಡುವಂತ ಸೇವೆಯಿಂದಲೇ. ಆ ಸೇವೆ ನಿಜವಾಗ್ಲೂ ಬರೆದು ಆಗ್ಲೇ ನನ್ನ ಸಹೋದರ ಹೇಳ್ತಾ ಇದ್ರ ಶ್ರೀಕಾಂತ್ ರಾವಣ್ ಎಲ್ಲ ಈ ನಮ್ಮ ಬಾಮೈಕ್ಲೇ ಆಗ್ಬೇಕೆಲ್ಲ, ನಿಮ್ಮ ಬ್ಲಡ್ ಅಲ್ಲೇ ಬಂದಿದ್ಯಾ, ನಿಮ್ಮ ಕುಡಿಯಲ್ಲೇ ಬಂದಿದ್ಯಾ, ನಿಮ್ಮ ಒಂದು ಕುಲದಲ್ಲೇ ಬಂದಿದ್ಯಾ ಅನ್ನೋ ಲೆಕ್ಕದಲ್ಲೂ ಅನ್ಕೋಬಹುದು. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಒಳ್ಳೇದನ್ನು ಮಾಡೋದಕ್ಕೆ ಹೋಗ್ತಾ ಇದ್ದಾರೆ ಅಂದ್ರೆ, ಬಡತನದಿಂದ ಬಂದು ನಾನು ಗುಡಿಸಲಲ್ಲಿ ವಾಸ ಮಾಡಿ ಗುಡಿಸಲಲ್ಲಿ ಸಗಣಿಯನ್ನು ಸಾರಿಸ್ತಾ ಇದ್ರು. ಮಳೆ ಬಂದ್ರೆ ನಮ್ಮ ಮನೆಯಲ್ಲಿ ನೀರೆತ್ತಿ ಹೊರಗಡೆ ಆಗ್ತಾ ಇದ್ರು. ಅಂತ ಜೀವನನು ನಾವು ಮಾಡಿರೋದು, ನಾವು ಅದೇ ದಾರಿಯಲ್ಲಿ ಬಂದಿರೋದು, ಅದೇ ಗುಡಿಸಲಲ್ಲಿ ವಾಸ ಮಾಡಿದ್ವಿ. ಆಗಿನ ಕಾಲದಲ್ಲಿ ಒಡಕುಸು ಅಂತ ಇದ್ರು. ಅಂತ ಅಲ್ಲಿ ಹಾವುಗಳು ಎಲ್ಲ ಬೀಳ್ತಾ ಇದ್ವು ಮನೆ ಒಳಗಡೆ. ಜೀವ ಒಂದ್ಸಲಿ ಸಾಂಬಾರ್ ಮಾಡುವಾಗ ಈ ಹಲ್ಲಿಗಳೆಲ್ಲ ಬಿದ್ದೋಗ್ತಾ ಇತ್ತು. ಅಂತ ಸಂದರ್ಭದಲ್ಲಿ ಆ ದಾರಿಯಲ್ಲಿ ಬಂದಿರೋರ್ಗೆ ಮಾತ್ರ ಬಡವ್ರ ಬಗ್ಗೆ ಆಲೋಚನೆ ಬರುತ್ತೆ, ಕೆಲವರು ಮಾತ್ರ ಬರುತ್ತೆ. ಕೆಲವರು ಬಂದಿದ್ರು ಮರ್ತೋಗ್ಬಿಟ್ಟು ಸ್ವಲ್ಪ ಒಂದ್ ಮಟ್ಟಕ್ಕೆ ಎತ್ತರಕ್ಕೆ ಬೆಳೆದ್ಮೇಲೆ ನನಗಿಂತ ಯಾರಿಲ್ಲ, ನಾನು ಹಂಗೆ, ನಾನು ಹಿಂಗೆ, ನಾನು ರಾಜರ ವಂಶಸ್ಥ, ಗುಡಿಸಲಲ್ಲೇ ವಾಸ ಮಾಡಿದ್ರು, ರಾಷ್ಟ್ರಪತಿಗಳಾಗಿದ್ರು. ಯಾಕೆ? ಅದು ನಿಸ್ವಾರ್ಥವಾಗಿದ್ರು ಅವರು, ದೊಡ್ಡ ಒಂದು ಕವಿಗಳಾಗಿದ್ರು ಅವರು, ಸೈಂಟಿಸ್ಟ್ ಆಗಿದ್ರು. ಆದ್ರೂ ಯಾಕೆ ಗುಡಿಸಲಲ್ಲಿ ಹೋದ್ರು? ಯಾವುದೂ ಆಸ್ತಿ ಮಾಡಿಲ್ಲ. ನಮ್ಮ ಕರ್ನಾಟಕದ ಸ್ವತಂತ್ರ ಹೋರಾಟಗಾರ ದೊರೆಸ್ವಾಮಿ ಸರ್ ಬಾಡಿಗೆ ಮನೆಯಲ್ಲೇ ಜೀವ ಕಳೆದ್ರು. ಸಾಲುಮರ ತಿಮ್ಮಕ್ಕನವರು 114 ವರ್ಷ ಇವಾಗೂ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರೆಲ್ಲ ನಿಸ್ವಾರ್ಥ ಸೇವೆ. ನಮ್ಮ ಸಂತೋಷ್ ಹೆಗಡೆ ಸಾಹೇಬರು ಈಗಲೂ ಒಂದೇ ಮನೆ ಇದೆ. ಆ ಪ್ಲೇಸ್ ಅಲ್ಲಿ ಯಾರಾದ್ರೂ ಇದ್ದಿದ್ರೆ ಸಾವಿರಾರು ಕೋಟಿ ಮಾಡ್ಕೊಂಡು ಎಷ್ಟೋ ಲಕ್ಷಾಂತರ ಎಕರೆಗಳು ಜಮೀನ್ ಮಾಡ್ಬಿಡೋರು. ಆ ಪ್ಲೇಸ್ ಅಲ್ಲಿ ಅವ್ರು ಇದ್ದೇ ಬೇರೆಯವ್ರು ಇದ್ದಿದ್ರೆ. ಆ ತರ ಎಲ್ಲ ಇದೆ ಈ ಸಮಾಜದಲ್ಲಿ. ನಿಜವಾಗ್ಲೂ ನಾನು ಪ್ರತಿಯೊಬ್ಬರಿಗೂ ನಾನು ನಿಮ್ಗೆ ದೇವರು ಶಕ್ತಿ ಕೊಡ್ಲಿ, ಆರೋಗ್ಯ ಭಾಗ್ಯ ಕೊಡ್ಲಿ. ಆರೋಗ್ಯ ಭಾಗ್ಯ ಕೊಟ್ರೆ ಎಲ್ಲ ಇದ್ದಂಗೆ ನಿಮ್ಗೆ ಜನರ ನಿಮ್ ಜೊತೆಗಿರ್ತಾರೆ. ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ನಿಮ್ಮ ತಂಡದವ್ರಿಗೆ ಎಲ್ರಿಗೂ ಆರೋಗ್ಯ ಭಾಗ್ಯ ಸುಖ ಶಾಂತಿ ನೆಮ್ಮದಿ ಕೊಡ್ಲಿ. ಏನು ನೀವು ಇವತ್ತು ನೀವು ನನ್ನ ಸಹೋದರ ಹೇಳ್ತಾ ಇದ್ದ ಗೊತ್ತಿಲ್ಲ, ಈ ಮನೆಗೆ ನಾನೇನು ಮಾಡಿಲ್ಲ, ಸುಳ್ಳು ಹೇಳ್ಬಾರ್ದು, ನಾನೇನು ಮಾಡಿಲ್ಲ ಈ ಮನೆಗೆ. ಆದ್ರೆ ಇವತ್ತು ಹೇಳ್ತಾ ಇದ್ದೀನಿ, ಇವತ್ತೇನು ನೀವೆಲ್ಲರೂ ಈ ಮನೆಗಳು ಅಂತ ಪ್ರಾರಂಭ ಮಾಡ್ತಾ ಇದ್ದೀರಾ, ನಮ್ ಭರತ್ ಆಗ್ಬೋದು, ಚೇತನ್ ಆಗ್ಬೋದು, ನನ್ನ ಸಹೋದರನಾಗ್ಬೋದು, ಪ್ರತಿಯೊಂದು ಮನೆಗೂ 10,000 ರೂಪಾಯಿ ಭಾರತೀಯರ ಸೇವಾ ಸಮಿತಿಯಿಂದ ನಾವು ಕೊಡ್ತೀವಿ. ಪ್ರತಿ ಮನೆಗೂ ಎಷ್ಟು ಮನೆಗಳು ಸ್ಟಾರ್ಟ್ ಮಾಡ್ತಾರೆ ಅವರು, ಒಂದೊಂದು ಮನೆಗೆ ನಾವು 10,000 ರೂಪಾಯಿ ನಿಮ್ಗೆ. ನೀವು ಎಷ್ಟು ನೀವು ಜನ ಮಾಡ್ತಾ ಇದ್ದೀರಾ, ಭರತ್ ಆಗ್ಲಿ, ನಮ್ ಚೇತನ್ ಆಗ್ಲಿ, ನಮ್ ಸಹೋದರ ಹೆಸರು ರಾಜು, ಇವರೆಲ್ಲ ನೋಡ್ತಾ ಇರ್ತೀವಿ. ಪ್ರತಿ ಮನೆ ಸ್ಟಾರ್ಟ್ ಮಾಡಿದಾಗ ನಮ್ಮ ಸಂಜೆ ಕಡೆಯಿಂದ ನನ್ನ ಬಾಮೈದ 10,000 ರೂಪಾಯಿ ನಾನು ಕೊಡಿಸ್ತೀನಿ ಪ್ರತಿ ಮನೆಗೂ. ನನ್ನ ಶಕ್ತಿ ಅದ್ರ ಮೇಲೇನೂ ಆಗ್ಬೋದು, ಆದ್ರೆ ಮಾತು ಕೊಡ್ತಾ ಇದೀವಿ ಇವತ್ತು ನಮ್ಮ ಭಾರತೀಯರ ಸೇವಾ ಸಮಿತಿ ವತಿಯಿಂದ. ಇಂಥ ಕೆಲಸಗಳನ್ನ ನಾವು ಜೊತೆಗೆ ಇರ್ತೀವಿ. ಇಂಥ ನೀವು ಸಹ ಇಂಥವ್ರನ್ನ ಪ್ರೋತ್ಸಾಹಿಸಿ ಗೌರವಿಸಿ ಇಂಥವ್ರ ಜೊತೆ ಇದ್ರೆ ಒಳ್ಳೆ ಹೆಸರು ಮಾಡ್ಬೋದು. ಒಳ್ಳೆ ಹೆಸರು ಮಾಡೋದಕ್ಕಿಂತ.